ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನನ್ನ ಈಸಿ ಮ್ಯಾಥ್ಸ್ ಚಾನೆಲ್ಗೆ ಸ್ವಾಗತ. ಭಿನ್ನರಾಶಿ ಅಥವಾ fraction ಮೇಲಿನ ಸಮಸ್ಯೆಗಳನ್ನು ಬಿಡಿಸುವಾಗ ಬಹಳಷ್ಟು ವಿದ್ಯಾರ್ಥಿಗಳು ಕಷ್ಟಪಡುವುದನ್ನು ನಾನು ನೋಡಿದ್ದೇನೆ. ಹಿಂದಿನ ವಿಡಿಯೋದಲ್ಲಿ ನಾನು ಲಸಾದ ಸಹಾಯವಿಲ್ಲದೆ ಕೆಲವೇ ಸೆಕೆಂಡ್ಗಳಲ್ಲಿ ಅತ್ಯಂತ ಸುಲಭವಾಗಿ ಭಿನ್ನರಾಶಿಗಳನ್ನು ಯಾವ ರೀತಿಯಾಗಿ ಕೂಡಿಸಬಹುದು ಮತ್ತು ಕಳಿಬಹುದು ಎಂಬುದನ್ನು ತೋರಿಸಿಕೊಟ್ಟಿದ್ದೇನೆ. ಸೊ ಈ ವಿಡಿಯೋದಲ್ಲೂ ಸಹ ನಾನು ಭಿನ್ನರಾಶಿಗಳ ಮೇಲಿನ ಲೆಕ್ಕವನ್ನು ಅತ್ಯಂತ ಸುಲಭವಾಗಿ ಕೆಲವೇ ಸೆಕೆಂಡ್ಗಳಲ್ಲಿ ಯಾವ ರೀತಿಯಾಗಿ ಮಾಡಬಹುದು, ಜೊತೆಗೆ ಭಿನ್ನರಾಶಿಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿಸಿಕೊಡಲಿದ್ದೇನೆ. ಸೊ ಮೊದಲಿಗೆ ನಾವು ಯಾವುದೇ ಲಸ ಅಥವಾ ಓರೆ ಗುಣಾಕಾರದ ಸಹಾಯವಿಲ್ಲದೆ ಒಂದು ಭಿನ್ನರಾಶಿಯನ್ನು ಒಂದಕ್ಕೆ ಅಥವಾ ಒಂದನ್ನು ಭಿನ್ನರಾಶಿಗೆ ಯಾವ ರೀತಿಯಾಗಿ ಸುಲಭವಾಗಿ ಕೆಲವೇ ಸೆಕೆಂಡ್ಗಳಲ್ಲಿ ಕೂಡಿಸ್ಬೋದು ಎಂಬುದನ್ನು ನೋಡೋಣ. ಸೊ ನಾನಿಲ್ಲಿ ಒಂದಕ್ಕೆ ಭಿನ್ನರಾಶಿ ಅಥವಾ ಭಿನ್ನರಾಶಿಗೆ ಒಂದನ್ನು ಕೂಡಿಸುವಂಥ ಅಷ್ಟು ನಾಲ್ಕು ಉದಾಹರಣೆಗಳನ್ನು ತೆಗೆದುಕೊಂಡಿದ್ದೇನೆ. ಸೊ ಯಾವುದೇ ಒಂದು ಭಿನ್ನರಾಶಿ ಅಂದರೆ ಅದು ಸಮ ಭಿನ್ನರಾಶಿ ಇರ್ಬೋದು ಅಥವಾ ವಿಷಮ ಭಿನ್ನರಾಶಿ ಇರ್ಬೋದು. ಅಂದರೆ ಆ ಭಿನ್ನರಾಶಿ ಅಂಶ ಚಿಕ್ಕದಿದ್ದು ಛೇದ ದೊಡ್ಡದಿರ್ಬೋದು, ಅಂಶ ದೊಡ್ಡದಿದ್ದು ಛೇದ ಚಿಕ್ಕದಿರ್ಬೋದು. ಈ ರೀತಿಯಾಗಿ ಒಂದಕ್ಕೆ ಭಿನ್ನರಾಶಿಯನ್ನು ಕೂಡಿಸ್ಬೇಕಾದ್ರೆ ಅಥವಾ ಭಿನ್ನರಾಶಿಗೆ ಒಂದನ್ನು ಕೂಡಿಸ್ಬೇಕಾದ್ರೆ ಬರುವ ಉತ್ತರ ಯಾವಾಗಲೂ ಭಿನ್ನರಾಶಿಯದ್ದೇ ಆಗಿರುತ್ತದೆ. ಹಾಗಾಗಿ ಇಲ್ಲಿ ಬರುವಂಥ ಉತ್ತರ ಭಿನ್ನರಾಶಿಯದ್ದೇ ಆಗಿರೋದ್ರಿಂದ ಒಂದಕ್ಕೆ ಎರಡು ಭಾಗಿಸುವ ಐದು ಅಂದರೆ ಒಂದಕ್ಕೆ ಒಂದು ಭಿನ್ನರಾಶಿಯನ್ನು ಕೂಡಿಸ್ಬೇಕಾದ್ರೆ ಬರುವ ಉತ್ತರದ ಭಿನ್ನರಾಶಿಯ ಅಂಶ ಏನಾಗಿರ್ತದೆ ಅಂದರೆ ಈ ಭಿನ್ನರಾಶಿಯ ಅಂಶ ಮತ್ತು ಛೇದಗಳನ್ನು ಕೂಡಿಸಿದಾಗ ಬರುವ ಮೊತ್ತ ಆಗಿರ್ತದೆ. ಅಂದರೆ ಉತ್ತರದಲ್ಲಿ ನಾವು ಎರಡು ಮತ್ತು ಐದು ಈ ಭಿನ್ನರಾಶಿಯ ಅಂಶ ಮತ್ತು ಛೇದವನ್ನು ಕೂಡಿಸಿದಾಗ ಏನು ಬರ್ತದಲ್ಲ, ಎರಡು ಮತ್ತು ಐದನ್ನು ಕೂಡಿಸಿದಾಗ ಏನು ಬರ್ತದೆ, ಏಳು ಬರ್ತದೆ. ಅದನ್ನು ಉತ್ತರದ ಅಂಶವಾಗಿ ಬರೀಬೇಕು. ಛೇದ ಏನಿದೆಯಲ್ಲ ಐದು, ಇದನ್ನು ಇದ್ದ ಹಾಗೆ ಬರೆದ್ರೆ ಒಂದು ಪ್ಲಸ್ ಎರಡು ಭಾಗಿಸು ಐದು ಏನಾಗ್ತದೆ ಅಂದರೆ ಎರಡು ಪ್ಲಸ್ ಐದು ಏಳು ಭಾಗಿಸು ಐದಾಗ್ತದೆ. ಹೀಗೆ ನಾವು ಓರೆ ಗುಣಾಕಾರ ಮಾಡದೆ ಅಥವಾ ಲಸ ತೆಗೆಯದೆ ನೇರವಾಗಿ ಒಂದು ಪ್ಲಸ್ ಎರಡು ಭಾಗಿಸು ಐದನ್ನು ಎರಡು ಪ್ಲಸ್ ಐದು ಏಳು ಭಾಗಿಸು ಐದಾಗಿ ಉತ್ತರವನ್ನು ಬರಿಬಹುದು. ನೋಡಿ, ಕೆಲವೇ ಸೆಕೆಂಡ್ಗಳಲ್ಲಿ ಉತ್ತರ ನಮಗೆ ಸಿಗ್ತಾ ಇದೆ. ಹಾಗೆ ಮತ್ತೊಂದು ಉದಾಹರಣೆಯನ್ನು ನಾನು ಇಲ್ಲಿ ತೆಗೆದುಕೊಂಡಿದ್ದೇನೆ. ಒಂದು ಪ್ಲಸ್ ಹದಿಮೂರು ಭಾಗಿಸು ಎಂಟಿದೆ. ಸೊ ಇಲ್ಲೂ ಸಹ ನಾವೇನು ಮಾಡಬೇಕು, ಬರುವ ಉತ್ತರ ಭಿನ್ನರಾಶಿಯದ್ದೇ ಆಗಿರೋದ್ರಿಂದ ಇಲ್ಲಿ ಒಂದಕ್ಕೆ ಹದಿಮೂರು ಭಾಗಿಸು ಎಂಟನ್ನು ಕೂಡಿಸ್ಬೇಕಾದ್ರೆ ಈ ಭಿನ್ನರಾಶಿಯ ಅಂಶವನ್ನು ಬರಿಬೇಕಾದ್ರೆ ಹದಿಮೂರು ಮತ್ತು ಎಂಟನ್ನು ಕೂಡಿಸ್ಕೊಳ್ಬೇಕು. ಹದಿಮೂರು ಮತ್ತು ಎಂಟನ್ನು ಕೂಡಿಸಿ ಬರ್ತದೆ ಇಪ್ಪತ್ತೊಂದು ಭಾಗಿಸು ಛೇದದಲ್ಲಿರುವ ಎಂಟನ್ನು ಇದ್ದ ಹಾಗೆ ಬರೆದ್ರೆ ನಮಗೆ ಒಂದು ಪ್ಲಸ್ ಹದಿಮೂರು ಭಾಗಿಸು ಎಂಟು ಏನಾಗ್ತದೆ, ಹದಿಮೂರು ಪ್ಲಸ್ ಎಂಟು ಇಪ್ಪತ್ತೊಂದು ಭಾಗಿಸು ಎಂಟಾಗ್ತದೆ. ಹೀಗೆ ಕೆಲವೇ ಸೆಕೆಂಡ್ಗಳಲ್ಲಿ ಒಂದಕ್ಕೆ ಯಾವುದೇ ಒಂದು ಭಿನ್ನರಾಶಿಯನ್ನು ಕೂಡಿಸಿ ನಾವು ಬರಿಬಹುದು. ಮತ್ತೊಂದು ಉದಾಹರಣೆಯನ್ನು ತೆಗೆದುಕೊಳ್ತೇನೆ. ಒಂದು ಪ್ಲಸ್ ಏಳು ಭಾಗಿಸು ಐದು ಅಂತ ತೆಗೆದುಕೊಳ್ತೇನೆ. ಇದ್ರ ಉತ್ತರ ಎಷ್ಟು ಬರ್ತಂತ ನೀವೇ ಹೇಳ್ತೀರಿ. ಈಗ ಎಷ್ಟು ಬರ್ತದೆ, ಏಳು ಪ್ಲಸ್ ಐದು ಹನ್ನೆರಡು ಭಾಗಿಸು ಐದಾಗ್ತದೆ. ಹೀಗೆ ನಾವು ಕೆಲವೇ ಸೆಕೆಂಡ್ಗಳಲ್ಲಿ ಒಂದಕ್ಕೆ ಯಾವುದೇ ಒಂದು ಭಿನ್ನರಾಶಿಯನ್ನು ಕೂಡಿಸಿದಾಗ ಬರುವ ಉತ್ತರವನ್ನು ಬರಿಬಹುದು. ಸೊ ನಾವೀಗ ಮೂರನೇ ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಮೂರನೇ ಉದಾಹರಣೆಯು ಸಹ ಒಂದು ಮತ್ತು ಎರಡನೇ ಉದಾಹರಣೆಯನ್ನು ಮಾಡಿದ ರೀತಿಯಲ್ಲಿ ಮಾಡಬಹುದು.
ಸೊ ಇಪ್ಪತ್ತೊಂದು ಭಾಗಿಸು ನೂರು ಪ್ಲಸ್ ಒಂದು ಅಂತ ಇದೆ. ಸೊ ಇಲ್ಲಿ ನಾವು ಒಂದು ಭಿನ್ನರಾಶಿಗೆ ಒಂದನ್ನು ಕೂಡಿಸ್ತಾ ಇದ್ದೇವೆ. ಇದೇ ಟ್ರಿಕ್ಸನ್ನು ಬಳಸಿಕೊಂಡು ನಾವಿಲ್ಲಿ ಉತ್ತರವನ್ನು ಬರೆಯೋಣ. ಸೊ ಈ ರೀತಿ ಮಾಡಬೇಕಾದ್ರೆ, ಅಂದರೆ ಒಂದು ಭಿನ್ನರಾಶಿಗೆ ಒಂದನ್ನು ಕೂಡಿಸ್ಬೇಕಾದ್ರೆ ಈ ಭಿನ್ನರಾಶಿಯ ಅಂಶ ಮತ್ತು ಛೇದವನ್ನು ಕೂಡಿಸಿ ಉತ್ತರದ ಅಂಶವನ್ನು ಬರಿಬೇಕಾಗ್ತದೆ. ಇಪ್ಪತ್ತೊಂದು ಪ್ಲಸ್ ನೂರು ಅಂದರೆ ನೂರ ಇಪ್ಪತ್ತೊಂದು ಭಾಗಿಸು ಛೇದದಲ್ಲಿರುವ ನೂರನ್ನು ಇದ್ದ ಹಾಗೆ ಬರೆದ್ರೆ ಇಪ್ಪತ್ತೊಂದು ಭಾಗಿಸು ನೂರು ಪ್ಲಸ್ ಒಂದೇನಾಗ್ತದೆ, ನೂರ ಇಪ್ಪತ್ತೊಂದು ಭಾಗಿಸು ನೂರಾಗ್ತದೆ. ಅದೇ ರೀತಿ ಇದನ್ನು ನೀವೇ ಹೇಳ್ಬೋದು. ಇದರ ಉತ್ತರ ಎಷ್ಟು ಬರ್ತದೆ ರೀ? ಮೂವತ್ತೇಳು ಪ್ಲಸ್ ಐದು ನಲವತ್ತೆರಡು ಭಾಗಿಸು ಎಷ್ಟಾಗ್ತದೆ, ಐದಾಗ್ತದೆ. ಹೀಗೆ ನಾವು ಕೆಲವೇ ಸೆಕೆಂಡ್ಗಳಲ್ಲಿ ಯಾವುದೇ ಒಂದು ಭಿನ್ನರಾಶಿಗೆ ಒಂದನ್ನು ಅಥವಾ ಅಥವಾ ಭಿನ್ನರಾಶಿಯನ್ನು ಒಂದಕ್ಕೆ ಕೂಡಿಸಿದಾಗ ಬರುವ ಉತ್ತರವನ್ನು ಹೇಳ್ಬೋದು. ಮತ್ತೊಂದು ಉದಾಹರಣೆಯನ್ನು ತೆಗೆದುಕೊಳ್ತೇನೆ. ಮೂರು ಭಾಗಿಸು ಎಂಟು ಪ್ಲಸ್ ಒಂದು, ಇದ್ರ ಇದ್ರ ಉತ್ತರ ಎಷ್ಟು ಬರ್ತಂತ ನೀವೇ ಹೇಳ್ಬೋದು. ಮೂರು ಪ್ಲಸ್ ಎಂಟು ಹನ್ನೊಂದು ಭಾಗಿಸು ಎಂಟಾಗ್ತದೆ. ಹೀಗೆ ಕೆಲವೇ ಸೆಕೆಂಡ್ಗಳಲ್ಲಿ, ಎರಡರಿಂದ ಮೂರು ಸೆಕೆಂಡ್ಗಳಲ್ಲಿ ಇಂಥ ಲೆಕ್ಕವನ್ನು ನೀವು ಮಾಡ್ಬೋದು. ಸೊ ಇದುವರೆಗೂ ನಾವು ಒಂದಕ್ಕೆ ಯಾವುದೇ ಒಂದು ಭಿನ್ನರಾಶಿಯನ್ನು ವೇಗವಾಗಿ ಕೆಲವೇ ಸೆಕೆಂಡ್ಗಳಲ್ಲಿ ಕೂಡಿಸ್ಬೋದು ಎಂಬುದನ್ನು ನೋಡಿದ್ವಿ. ಸೊ ಈಗ ನಾವು ಒಂದರಿಂದ ಯಾವುದೇ ಒಂದು ಭಿನ್ನರಾಶಿಯನ್ನು ಅತ್ಯಂತ ವೇಗವಾಗಿ ಯಾವ ರೀತಿ ತಪ್ಪಿಲ್ಲದೆ ಕಳೆಯಬಹುದು ಎಂಬುದನ್ನು ನೋಡೋಣ. ನಾನಿಲ್ಲಿ ನಾಲ್ಕು ಉದಾಹರಣೆಯನ್ನು ತೆಗೆದುಕೊಂಡಿದ್ದೇನೆ. ಈ ನಾಲ್ಕು ಉದಾಹರಣೆಯಲ್ಲಿ ಒಂದರಿಂದ ಭಿನ್ನರಾಶಿಗಳನ್ನು ಕಳೆಯಲಾಗ್ತಾ ಇದೆ. ಸೊ ಮೊದಲನೇ ಉದಾಹರಣೆಯಲ್ಲಿ ಒಂದು ಮೈನಸ್ ಮೂರು ಭಾಗಿಸು ಏಳು ಅಂತ ಇದೆ. ಇಲ್ಲಿ ನಾವು ಸಾಮಾನ್ಯವಾಗಿ ಓರೆ ಗುಣಾಕಾರ ಅಥವಾ ಲಸವನ್ನು ತೆಗೆದು ಒಂದರಿಂದ ಈ ಭಿನ್ನರಾಶಿಯನ್ನು ಕಳೀತೇವೆ. ಆದರೆ ಇಲ್ಲಿ ನಾವು ಆ ವಿಧಾನವನ್ನು ಬಳಸದೆ ನೇರವಾಗಿ ಉತ್ತರವನ್ನು ಬರೀಬಹುದು. ಅದೇ ಹೇಗೆಂದರೆ, ಒಂದರಿಂದ ಯಾವುದೇ ಒಂದು ಭಿನ್ನರಾಶಿಯನ್ನು ಕಳಿಬೇಕಾದ್ರೆ ನಾವೇನು ಮಾಡಬೇಕಂದ್ರೆ, ಈ ಭಿನ್ನರಾಶಿಯ ಅಂಶ ಅಥವಾ ಛೇದದಲ್ಲಿರುವ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳೆದು ಬರುವಂಥ ಉತ್ತರದ ಅಂಶವನ್ನು ಬರೀಬೇಕಾಗ್ತದೆ. ಇಲ್ಲಿ ದೊಡ್ಡ ಸಂಖ್ಯೆ ಏಳು, ಚಿಕ್ಕ ಸಂಖ್ಯೆ ಮೂರು, ಏಳು ಮೈನಸ್ ಮೂರು ಅಂದರೆ ನಾಲ್ಕು ಆಗ್ತದೆ. ಹಾಗಾಗಿ ಬರುವಂಥ ಉತ್ತರದ ಅಂಶದಲ್ಲಿ ಏಳು ಮೈನಸ್ ಮೂರು ನಾಲ್ಕು ಅಂತ ಬರೀಬೇಕು. ಛೇದದಲ್ಲಿ ಇದರ ಛೇದ ಏನಿದೆಯಲ್ಲ ಭಿನ್ನರಾಶಿಯ ಛೇದ, ಅದನ್ನೇ ಇಲ್ಲಿ ಬರೀಬೇಕು. ಹಾಗೆ ಬಂದ ಉತ್ತರಕ್ಕೆ ಯಾವ ಚಿಹ್ನೆಯನ್ನು ಕೊಡಬೇಕಂದ್ರೆ ಈ ಭಿನ್ನರಾಶಿಯಲ್ಲಿರುವ ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಬಂದ ಉತ್ತರಕ್ಕೆ ಕೊಡಬೇಕು. ಈ ಭಿನ್ನರಾಶಿಯ ಅಂಶದಲ್ಲಿ ಮೂರು ಇದೆ, ಮೂರಕ್ಕೆ ಮೈನಸ್ ಚಿಹ್ನೆ ಇದೆ, ಛೇದದಲ್ಲಿ ಏಳು ಇದೆ, ದೊಡ್ಡ ಸಂಖ್ಯೆ ಇದು. ಸೊ ಏಳಕ್ಕೆ ಪ್ಲಸ್ ಚಿಹ್ನೆ ಇದೆ, ಇಲ್ಲಿ ಯಾವುದೇ ಚಿಹ್ನೆ ಇಲ್ಲ ಅಂದರೆ ಪ್ಲಸ್ ಚಿಹ್ನೆ ಇದೆ ಅಂತ ಅರ್ಥ. ಹಾಗಾಗಿ ಈ ಭಿನ್ನರಾಶಿಯಲ್ಲಿರುವ ದೊಡ್ಡ ಸಂಖ್ಯೆ ಏಳು, ಏಳಕ್ಕೆ ಪ್ಲಸ್ ಚಿಹ್ನೆ ಇರೋದ್ರಿಂದ ಪ್ಲಸ್ ಚಿಹ್ನೆಯನ್ನು ಬಂದ ಉತ್ತರಕ್ಕೆ ಕೊಟ್ಟಾಗ ಇದು ಪ್ಲಸ್ ನಾಲ್ಕು ಭಾಗಿಸು ಏಳು ಆಗ್ತದೆ. ಆದ್ದರಿಂದ ಒಂದು ಮೈನಸ್ ಮೂರು ಭಾಗಿಸು ಏಳರ ಉತ್ತರ ಪ್ಲಸ್ ನಾಲ್ಕು ಭಾಗಿಸು ಏಳು ಆಗ್ತದೆ. ಹೀಗೆ ನಾವು ಕೆಲವೇ ಸೆಕೆಂಡ್ಗಳಲ್ಲಿ ಇದರ ಉತ್ತರವನ್ನು ಪಡಿಬಹುದು. ಸೊ ನಾವೀಗ ಎರಡನೇ ಲೆಕ್ಕವನ್ನು ತೆಗೆದುಕೊಳ್ಳೋಣ. ಎರಡನೇ ಲೆಕ್ಕದಲ್ಲಿ ಒಂದು ಮೈನಸ್ ಹದಿನೈದು ಭಾಗಿಸು ಹತ್ತೊಂಬತ್ತು ಅಂತ ಇದೆ. ಸೊ ಇಲ್ಲೂ ಸಹ ನಾವು ಇದೇ ಟ್ರಿಕ್ಸನ್ನು ಬಳಸಿಕೊಂಡು ಲೆಕ್ಕವನ್ನು ಮಾಡೋಣ.
ಸೊ ಭಿನ್ನರಾಶಿಯ ದೊಡ್ಡ ಸಂಖ್ಯೆ ಹತ್ತೊಂಬತ್ತು, ಹತ್ತೊಂಬತ್ತರಲ್ಲಿ ಚಿಕ್ಕ ಸಂಖ್ಯೆ ಹದಿನೈದನ್ನು ಕಳೆದು ಬರುವಂಥ ಉತ್ತರದ ಭಿನ್ನರಾಶಿಯ ಅಂಶವನ್ನು ಬರೀಬೇಕು. ಹತ್ತೊಂಬತ್ತರಲ್ಲಿ ಹದಿನೈದನ್ನು ಕಳೆದಷ್ಟು ಬರ್ತದೆ? ನಾಲ್ಕು ಭಾಗಿಸು ಛೇದದಲ್ಲಿರುವ ಹತ್ತೊಂಬತ್ತನ್ನು ಇದ್ದ ಹಾಗೆ ಬರೆದುಕೊಳ್ಬೇಕು. ಈ ಉತ್ತರಕ್ಕೆ ಯಾವ ಚಿಹ್ನೆಯನ್ನು ಕೊಡಬೇಕಂದ್ರೆ ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಕೊಡಬೇಕು. ಈ ಭಿನ್ನರಾಶಿಯಲ್ಲಿರುವ ದೊಡ್ಡ ಸಂಖ್ಯೆ ಹತ್ತೊಂಬತ್ತು, ಹತ್ತೊಂಬತ್ತಕ್ಕೆ ಯಾವುದೇ ಚಿಹ್ನೆಯನ್ನು ಇಲ್ಲಿ ಬರಲಿಲ್ಲ, ಹಾಗಾಗಿ ಇಲ್ಲಿ ಪ್ಲಸ್ ಇದೆ ಅಂತ ತಿಳ್ಕೊಳ್ಳೋದು. ಆದ್ದರಿಂದ ಬಂದಂಥ ಉತ್ತರಕ್ಕೆ ಈ ಭಿನ್ನರಾಶಿಯ ದೊಡ್ಡ ಸಂಖ್ಯೆ ಹತ್ತೊಂಬತ್ತರ ಚಿಹ್ನೆ ಪ್ಲಸ್ ಚಿಹ್ನೆಯನ್ನು ಕೊಟ್ಟಾಗ ಉತ್ತರ ಏನಾಗ್ತದೆ? ಪ್ಲಸ್ ನಾಲ್ಕು ಭಾಗಿಸು ಹತ್ತೊಂಬತ್ತು ಆಗುತ್ತದೆ. ಆದ್ದರಿಂದ ಇಲ್ಲಿ ಒಂದು ಮೈನಸ್ ಹದಿನೈದು ಭಾಗಿಸು ಹತ್ತೊಂಬತ್ತು ಏನಾಗ್ತದೆ? ಪ್ಲಸ್ ನಾಲ್ಕು ಭಾಗಿಸು ಹತ್ತೊಂಬತ್ತು ಆಗುತ್ತದೆ. ಇದೇ ರೀತಿ ನಾವೀಗ ಮೂರನೇ ಲೆಕ್ಕಕ್ಕೆ ಹೋಗೋಣ. ಮೂರನೇ ಲೆಕ್ಕದಲ್ಲಿ ಒಂದು ಮೈನಸ್ ಆರು ಭಾಗಿಸು ಐದು ಅಂತ ಇದೆ. ಈ ಲೆಕ್ಕವನ್ನು ಸಹ ಇದೇ ಟ್ರಿಕ್ಸನ್ನು ಬಳಸ್ಕೊಂಡು ಮಾಡೋಣ. ಸೊ ಈ ಭಿನ್ನರಾಶಿಯ ದೊಡ್ಡ ಸಂಖ್ಯೆ ಆರರಲ್ಲಿ ಚಿಕ್ಕ ಸಂಖ್ಯೆ ಐದನ್ನು ಕಳೆದಾಗ ಬರುವ ಉತ್ತರ ಒಂದು. ಇದನ್ನು ಅಂಶದಲ್ಲಿ ಬರೀಬೇಕು, ಭಾಗಿಸು ಛೇದದಲ್ಲಿರುವ ಐದನ್ನು ಇದ್ದಾಗೆ ಬರೆಯಬೇಕು. ಹೀಗೆ ಇದಕ್ಕೆ ಯಾವುದು ಚಿಹ್ನೆಯನ್ನು ಕೊಡಬೇಕಂದ್ರೆ ಈ ಭಿನ್ನರಾಶಿಯಲ್ಲಿರುವ ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಕೊಡಬೇಕು. ದೊಡ್ಡ ಸಂಖ್ಯೆ ಆರು, ಆರಕ್ಕೆ ಮೈನಸ್ ಚಿಹ್ನೆ ಇದೆ, ಹಾಗಾಗಿ ಬಂದ ಉತ್ತರಕ್ಕೆ ಮೈನಸ್ ಚಿಹ್ನೆಯನ್ನು ಕೊಟ್ಟಾಗ ಇದರ ಉತ್ತರ ಒಂದು ಮೈನಸ್ ಆರು ಭಾಗಿಸು ಐದು ಏನಾಗ್ತದೆ? ಮೈನಸ್ ಒಂದು ಭಾಗಿಸು ಐದಾಗ್ತದೆ. ಇಲ್ಲಿ ಐದಕ್ಕೆ ಪ್ಲಸ್ ಚಿಹ್ನೆ ಇದೆ ಅಂತ ತಿಳ್ಕೊಳ್ಬೇಕು, ಯಾಕಂದರೆ ಇಲ್ಲಿ ಯಾವುದೂ ಚಿಹ್ನೆ ಇಲ್ಲಿಗೆ ಇಲ್ಲ. ಹಾಗಾಗಿ ಆರಕ್ಕೆ ಮೈನಸ್ ಚಿಹ್ನೆ, ಐದಕ್ಕೆ ಪ್ಲಸ್ ಚಿಹ್ನೆ ಇದೆ. ದೊಡ್ಡ ಸಂಖ್ಯೆ ಆರು, ಆರಕ್ಕೆ ಮೈನಸ್ ಚಿಹ್ನೆ ಇರೋದ್ರಿಂದ ಇಲ್ಲಿ ಬಂದ ಉತ್ತರಕ್ಕೆ ಮೈನಸ್ ಚಿಹ್ನೆಯನ್ನು ಕೊಟ್ಟು ಇದರ ಉತ್ತರವನ್ನು ಬರೆದ್ರೆ ನಮಗೆ ಇದರ ಉತ್ತರ ಎಷ್ಟು ಸಿಗ್ತದೆ? ಮೈನಸ್ ಒಂದು ಭಾಗಿಸು ಐದಾಗಿ ಸಿಗ್ತದೆ. ಹಾಗೆ ಮುಂದಿನ ಲೆಕ್ಕವನ್ನು ನೋಡೋಣ. ಈ ಈ ಲೆಕ್ಕವನ್ನು ನೀವೇ ಮಾಡ್ತೀರಿ ನೋಡ್ರಿ. ಒಂದು ಮೈನಸ್ ಹದಿನೇಳು ಭಾಗಿಸು ಹನ್ನೊಂದು ಅಂತ ಇದೆ. ಸೊ ಇಲ್ಲಿ ದೊಡ್ಡ ಸಂಖ್ಯೆ ಹದಿನೇಳರಿಂದ ಹನ್ನೊಂದನ್ನು ಕಳೆಯಬೇಕು. ಹದಿನೇಳರಿಂದ ಹನ್ನೊಂದನ್ನು ಕಳೆದ್ರೆ ಎಷ್ಟು ಬರ್ತದೆ? ಆರು. ಇದನ್ನು ಅಂಶದಲ್ಲಿ ಬರೀಬೇಕು, ಭಾಗಿಸು ಛೇದದಲ್ಲಿರುವ ಹನ್ನೊಂದನ್ನು ಇದ್ದಾಗೆ ಬರೀಬೇಕು. ಇಲ್ಲಿರುವ ದೊಡ್ಡ ಸಂಖ್ಯೆ ಹದಿನೇಳು, ಹದಿನೇಳಕ್ಕೆ ಮೈನಸ್ ಚಿಹ್ನೆ ಇರೋದ್ರಿಂದ ಬಂದ ಉತ್ತರಕ್ಕೆ ಮೈನಸನ್ನು ಕೊಟ್ಟರೆ ಒಂದು ಮೈನಸ್ ಹದಿನೇಳು ಭಾಗಿಸು ಹನ್ನೊಂದರ ಉತ್ತರ ಎಷ್ಟಾಗ್ತದೆ? ಮೈನಸ್ ಆರು ಭಾಗಿಸು ಹನ್ನೊಂದು ಆಗ್ತದೆ. ಇದೇ ರೀತಿ ಮತ್ತೊಂದು ಉದಾಹರಣೆಯನ್ನು ಬರೀತೇನೆ. ಒಂದು ಮೈನಸ್ ಎಂಟು ಭಾಗಿಸು ಹದಿನೇಳು ಅಂತ ಬರೀತೇನೆ. ಸೊ ಇದರ ಉತ್ತರವನ್ನು ನೀವೇ ಹೇಳ್ತೀರಿ. ನಾವೇನು ಮಾಡಬೇಕು? ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳಿಬೇಕು. ಹದಿನೇಳರಿಂದ ಎಂಟನ್ನು ಕಳೆದ್ರೆ ಏನಾಗ್ತದೆ? ಒಂಬತ್ತು ಬರ್ತದೆ. ಇದನ್ನು ಅಂಶದಲ್ಲಿ ಬರಿಬೇಕು, ಛೇದದಲ್ಲಿ ಹದಿನೇಳನ್ನು ಇದ್ದ ಹಾಗೆ ಬರಿಬೇಕು. ಚಿಹ್ನೆ ಯಾವ್ದು ಕೊಡಬೇಕಂದ್ರೆ ದೊಡ್ಡ ಸಂಖ್ಯೆ ಯಾವುದು? ಹದಿನೇಳು. ಹದಿನೇಳಕ್ಕೆ ಯಾವ ಚಿಹ್ನೆ ಇದೆ? ಪ್ಲಸ್ ಇದೆ. ಹಾಗಾಗಿ ಇದಕ್ಕೆ ಪ್ಲಸ್ ಚಿಹ್ನೆಯನ್ನು ಕೊಟ್ಟರೆ ಒಂದು ಮೈನಸ್ ಎಂಟು ಭಾಗಿಸು ಹದಿನೇಳು ಏನಾಗ್ತದೆ? ಒಂಬತ್ತು ಭಾಗಿಸು ಹದಿನೇಳು ಆಗ್ತದೆ. ಈ ರೀತಿಯಾಗಿ ಕೆಲವೇ ಸೆಕೆಂಡ್ಗಳಲ್ಲಿ ಈ ವಿಧದ ಲೆಕ್ಕವನ್ನು, ಅಂದರೆ ಒಂದರಿಂದ ಯಾವುದೇ ರೀತಿಯ ಭಿನ್ನರಾಶಿಯನ್ನು ಕಳೆದು ಉತ್ತರವನ್ನು ನೀವು ಪಡಿಬಹುದು. ಸೊ ಇದುವರೆಗೂ ನಾವು ಒಂದು ಭಿನ್ನರಾಶಿಗೆ ಒಂದನ್ನು ಯಾವ ರೀತಿ ಸುಲಭವಾಗಿ ಕೂಡಿಸ್ಬೋದು, ಹಾಗೆ ಒಂದರಿಂದ ಒಂದು ಭಿನ್ನರಾಶಿಯನ್ನು ಯಾವ ರೀತಿ ಸುಲಭವಾಗಿ ಕಳೆಯಬಹುದು ಎಂಬುದನ್ನು ನೋಡಿದ್ವಿ. ಸೊ ನಾವೀಗ ಈಗ ಮೂರನೇ ವಿಧ ಅಂದರೆ ಒಂದು ಭಿನ್ನರಾಶಿಯಿಂದ ಒಂದನ್ನು ಯಾವ ರೀತಿ ಕಳಿಬಹುದು ಎಂಬುದನ್ನು ನೋಡೋಣ. ಸೊ ಈ ಲೆಕ್ಕವನ್ನು ಸಹ ಹಿಂದಿನ ಲೆಕ್ಕವನ್ನು ಮಾಡಿದ ರೀತಿಯಲ್ಲಿ ಮಾಡೋಣ. ಒಂದು ಭಿನ್ನರಾಶಿಯಿಂದ ಒಂದನ್ನು ಕಳಿಬೇಕಾದ್ರೆ ನಾವು ಆ ಭಿನ್ನರಾಶಿಯ ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನು ಕಳೆದು ಬರುವಂಥ ಉತ್ತರದ ಅಂಶವನ್ನು ಬರೀಬೇಕು. ಈ ಭಿನ್ನರಾಶಿಯಲ್ಲಿ ದೊಡ್ಡ ಸಂಖ್ಯೆ ಮೂರು, ಚಿಕ್ಕ ಸಂಖ್ಯೆ ಎರಡು, ಮೂರು ಮೈನಸ್ ಎರಡು ಅಂದರೆ ಒಂದು ಆಗ್ತದೆ. ಹಾಗಾಗಿ ಅಂಶದಲ್ಲಿ ಒಂದನ್ನು ಬರೀಬೇಕು, ಛೇದದಲ್ಲಿರುವ ಮೂರನ್ನು ಇದ್ದ ಹಾಗೆ ಬರೆಯಬೇಕು. ತದನಂತರ ಬಂದಂಥ ಉತ್ತರಕ್ಕೆ ಯಾವ ಚಿಹ್ನೆಯನ್ನು ಕೊಡಬೇಕಂದ್ರೆ ಈ ಭಿನ್ನರಾಶಿಯಲ್ಲಿರುವ ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಕೊಡಬೇಕು. ಈ ಭಿನ್ನರಾಶಿಯಲ್ಲಿರುವ ದೊಡ್ಡ ಸಂಖ್ಯೆ ಮೂರು, ಮೂರಕ್ಕೆ ಪ್ಲಸ್ ಚಿಹ್ನೆ ಇದೆ ಇಲ್ಲಿ. ಆದರೆ ಈ ರೀತಿ ಒಂದು ಭಿನ್ನರಾಶಿಯಿಂದ ಒಂದನ್ನು ಕಳೆಯಬೇಕಾದ್ರೆ ನಾವು ಇಲ್ಲಿರುವ ಚಿಹ್ನೆಯನ್ನು ಪರಿಗಣಿಸಬಾರದು, ಬದಲಿಗೆ ಈ ಛೇದಕ್ಕೆ ಇಲ್ಲಿರುವ ಒಂದಕ್ಕಿರುವ ಚಿಹ್ನೆಯನ್ನು ಪರಿಗಣಿಸಬೇಕು. ಹಾಗಾಗಿ ಈ ಮೂರರ ಚಿಹ್ನೆ ಪ್ಲಸ್ ಅಲ್ಲ, ಬದಲಿಗೆ ಮೈನಸ್. ಇಲ್ಲಾಂದ್ರೆ ಅಥವಾ ಓರೆ ಗುಣಾಕಾರ ಮಾಡಿದಾಗ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗೋದ್ರಿಂದ ಇದರ ಚಿಹ್ನೆ ಮೈನಸ್ ಆಗ್ತದೆ. ಹಾಗಾಗಿ ದೊಡ್ಡ ಸಂಖ್ಯೆಗಿರುವ ಚಿಹ್ನೆ ಯಾವುದು? ಮೈನಸ್ ಇರೋದ್ರಿಂದ ಬಂದ ಉತ್ತರಕ್ಕೆ ಮೈನಸ್ ಚಿಹ್ನೆಯನ್ನು ಕೊಡಬೇಕು. ಹೀಗೆ ಎರಡು ಭಾಗಿಸು ಮೂರು ಮೈನಸ್ ಒಂದು ಅಂದರೆ ಮೈನಸ್ ಒಂದು ಭಾಗಿಸು ಮೂರು ಆಗುತ್ತದೆ. ಅದೇ ರೀತಿ ಇಲ್ಲೂ ಸಹ ನಾವೇನು ಮಾಡಬೇಕಂದ್ರೆ ಇದೇ ಟ್ರಿಕ್ಸನ್ನು ಬಳಸಬೇಕು. ಐದು ಭಾಗಿಸು ಎಂಟು ಮೈನಸ್ ಒಂದು ಅಂತ ಇದೆ. ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನು ಕಳಿಬೇಕು. ಎಂಟರಲ್ಲಿ ಐದನ್ನು ಕಳೆದಷ್ಟು ಬರ್ತದೆ? ಮೂರು. ಇದನ್ನು ಅಂಶದಲ್ಲಿ ಬರೀಬೇಕು, ಭಾಗಿಸು ಛೇದದಲ್ಲಿರುವ ಎಂಟನ್ನು ಇದ್ದಾಗೆ ಬರೀಬೇಕು. ಇಲ್ಲಿ ದೊಡ್ಡ ಸಂಖ್ಯೆ ಎಂಟು, ಎಂಟಕ್ಕೆ ಪ್ಲಸ್ ಅಲ್ಲ ಬದಲಿಗೆ ಮೈನಸ್ ಚಿಹ್ನೆ ಇದೆ. ಹಾಗಾಗಿ ಬಂದ ಉತ್ತರಕ್ಕೆ ಮೈನಸ್ ಚಿಹ್ನೆಯನ್ನು ಹಾಕ್ಕೊಳ್ಬೇಕು. ಯಾಕಂದರೆ ಪ್ಲಸ್ ಇಂಟು ಮೈನಸ್ ಮೈನಸ್ ಈ ಚಿಹ್ನೆನ ಇಲ್ಲಿ ಕೊಡಬೇಕು. ಈ ವಿಧದ ಲೆಕ್ಕವನ್ನು ಮಾಡಬೇಕಾದ್ರೆ ನಾವು ಛೇದದಲ್ಲಿರುವ ದೊಡ್ಡ ಸಂಖ್ಯೆಗೆ ಈ ಚಿಹ್ನೆಯನ್ನು, ಒಂದಕ್ಕಿರುವ ಚಿಹ್ನೆಯನ್ನು ಪರಿಗಣಿಸಿ ಆ ಅದೇ ಚಿಹ್ನೆಯನ್ನು ಬಂದ ಉತ್ತರಕ್ಕೆ ಕೊಡಬೇಕು. ನೋಡಿ, ಛೇದದಲ್ಲಿ ಎಂಟಿದೆ ದೊಡ್ಡ ಸಂಖ್ಯೆ, ಎಂಟಕ್ಕೆ ಪ್ಲಸ್ ಇಲ್ಲ ಬದಲಿಗೆ ಈ ಒಂದಕ್ಕಿರುವ ಚಿಹ್ನೆ ಮೈನಸನ್ನು ಹಾಕ್ಕೊಳ್ಬೇಕು. ಪ್ಲಸ್ ಇಂಟು ಮೈನಸ್ ಅಥವಾ ಮೈನಸ್ ಇಂಟು ಪ್ಲಸ್ ಏನಾಗ್ತದೆ? ಮೈನಸ್ ಆಗೋದ್ರಿಂದ ಇಲ್ಲಿ ಮೈನಸ್ ಮೂರು ಭಾಗಿಸು ಎಂಟು ಅಂತ ಬರೀಬೇಕು. ಅದೇ ರೀತಿ ಮತ್ತೊಂದು ಉದಾಹರಣೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ಮೂರು ಭಾಗಿಸು ಏಳು ಮೈನಸ್ ಒಂದು, ಇದರ ಉತ್ತರವನ್ನು ನೀವೇ ಹೇಳ್ತೀರಿ. ಏಳರಲ್ಲಿ ಮೂರು ಕಳೆದ್ರೆ ನಾಲ್ಕು ಭಾಗಿಸು ಏಳು, ಏಳಕ್ಕೆ ಯಾವ ಚಿಹ್ನೆ ಇದೆ? ಮೈನಸ್ ಚಿಹ್ನೆ ಇದೆ. ಹಾಗಾಗಿ ಮೈನಸ್ ನಾಲ್ಕು ಭಾಗಿಸು ಏಳು ಆಗ್ತದೆ. ಹಾಗೆ ನಾವೀಗ ಮೂರನೇ ಲೆಕ್ಕಕ್ಕೆ ಹೋಗೋಣ. ಮೂರನೇ ಲೆಕ್ಕದಲ್ಲಿ ಇಪ್ಪತ್ತೆಂಟು ಭಾಗಿಸು ಹದಿನೈದು ಮೈನಸ್ ಒಂದು ಅಂತ ಇದೆ. ಇದನ್ನು ಸಹ ಹಿಂದಿನ ಟ್ರಿಕ್ಸನ್ನು ಬಳಸ್ಕೊಂಡು ಮಾಡೋಣ. ಸೊ ಇಪ್ಪತ್ತೆಂಟರಲ್ಲಿ ಹದಿನೈದನ್ನು ಕಳೆದ್ರೆ ಎಷ್ಟು ಬರ್ತದೆ? ಹದಿಮೂರು ಭಾಗಿಸು ಛೇದದಲ್ಲಿರುವ ಹದಿನೈದನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಇಲ್ಲಿ ನಾವು ಚಿಹ್ನೆಯನ್ನು ಗಮನಿಸಿದಾಗ ದೊಡ್ಡ ಸಂಖ್ಯೆ ಇಪ್ಪತ್ತೆಂಟು ಇದೆ, ಇಪ್ಪತ್ತೆಂಟಕ್ಕೆ ಪ್ಲಸ್ ಚಿಹ್ನೆ ಇದೆ. ಹಾಗೆ ಹದಿನೈದು ಚಿಕ್ಕ ಸಂಖ್ಯೆ, ಹದಿನೈದಕ್ಕೆ ಯಾವ ಚಿಹ್ನೆ ಇದೆ? ಮೈನಸ್ ಚಿಹ್ನೆ ಇದೆ. ಹಾಗಾಗಿ ದೊಡ್ಡ ಸಂಖ್ಯೆಯ ಚಿಹ್ನೆ ಪ್ಲಸ್ ಆಗಿರೋದ್ರಿಂದ ಇಲ್ಲಿ ಪ್ಲಸ್ ಹದಿಮೂರು ಭಾಗಿಸು ಹದಿನೈದು ಆಗ್ತದೆ. ಇಲ್ಲಿ ಯಾವುದೂ ಸಮಸ್ಯೆ ಇಲ್ಲ. ಅದೇ ರೀತಿ ನಾಲ್ಕನೇ ಲೆಕ್ಕಕ್ಕೆ ಹೋಗೋಣ. ಸೊ ಎರಡುನೂರ ಒಂದು ಭಾಗಿಸು ಮೂರು ಮೈನಸ್ ಒಂದು ಅಂತ ಇದೆ. ಸೊ ಇಲ್ಲೂ ಸಹ ನಾವೇನು ಮಾಡಬೇಕು? ಯಾವುದೇ ಒಂದು ಭಿನ್ನರಾಶಿಯನ್ನು ಒಂದರಿಂದ ಕಳಿಬೇಕಾದ್ರೆ ಆ ಭಿನ್ನರಾಶಿಯ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳೆದು ಅಂಶವನ್ನು ಬರೀಬೇಕು. ಎರಡುನೂರ ಒಂದರಲ್ಲಿ ಮೂರನ್ನು ಕಳೆದಾಗ ಎಷ್ಟು ಬರ್ತದೆ? ಒಂದೂರ ತೊಂಬತ್ತೆಂಟು. ಇದನ್ನು ಅಂಶದಲ್ಲಿ ಬರೀಬೇಕು, ಛೇದದಲ್ಲಿರುವ ಮೂರನ್ನು ಇದ್ದ ಹಾಗೆ ಬರೆದುಕೊಳ್ಬೇಕು. ಚಿಹ್ನೆ ಯಾವ್ದು ಬರ್ತದೆ ಅಂತ ಕೇಳಿದರೆ ಇಲ್ಲಿ ಅಂಶದಲ್ಲಿರುವ ದೊಡ್ಡ ಸಂಖ್ಯೆ ಎರಡುನೂರ ಒಂದು, ಇದಕ್ಕೆ ಪ್ಲಸ್ ಇದೆ. ಛೇದದಲ್ಲಿರುವ ಚಿಕ್ಕ ಸಂಖ್ಯೆ ಮೂರು, ಇದಕ್ಕೆ ಯಾವ ಚಿಹ್ನೆ ಇದೆ? ಮೈನಸ್ ಚಿಹ್ನೆ ಇದೆ. ಹಾಗಾಗಿ ದೊಡ್ಡ ಸಂಖ್ಯೆಯ ಚಿಹ್ನೆ ಪ್ಲಸ್ ಆಗಿರೋದ್ರಿಂದ ಇದು ಪ್ಲಸ್ ನೂರ ತೊಂಬತ್ತೆಂಟು ಭಾಗಿಸು ಮೂರು ಆಗ್ತದೆ.
ಮತ್ತೊಂದು ಉದಾಹರಣೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ನಲವತ್ತೈದು ಭಾಗಿಸು ಇಪ್ಪತ್ತೇಳು ಮೈನಸ್ ಒಂದು ಅಂತ ಬರ್ತಾ ಇದೆ. ಇದನ್ನು ನೀವೇ ಹೇಳ್ಬೋದು, ನಲವತ್ತೈದರಲ್ಲಿ ಇಪ್ಪತ್ತೇಳು ಕಳೆದ್ರೆ ಎಷ್ಟು? ಹದಿನೆಂಟು ಬರ್ತದೆ. ಭಾಗಿಸು ಛೇದದಲ್ಲಿರುವ ಇಪ್ಪತ್ತೇಳನ್ನು ಇದ್ದಾಗ ಬರೀರಿ. ದೊಡ್ಡ ಸಂಖ್ಯೆ ನಲವತ್ತೈದು, ನಲವತ್ತೈದಕ್ಕೆ ಪ್ಲಸ್ ಚಿಹ್ನೆ ಇದೆ. ಚಿಕ್ಕ ಸಂಖ್ಯೆ ಇಪ್ಪತ್ತೇಳು, ಇಪ್ಪತ್ತೇಳಕ್ಕೆ ಮೈನಸ್ ಚಿಹ್ನೆ ಇದೆ. ಹಾಗಾಗಿ ದೊಡ್ಡ ಸಂಖ್ಯೆ ಚಿಹ್ನೆ ಇದು ಕೊಟ್ಟಾಗ ಉತ್ತರ ಎಷ್ಟು ಬರ್ತದೆ? ಹದಿನೆಂಟು ಭಾಗಿಸು ಇಪ್ಪತ್ತೇಳು ಬರುತ್ತದೆ. ಹೀಗೆ ಹಲವಾರು ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡಿ ಈ ರೀತಿಯ ಲೆಕ್ಕವನ್ನು ಪರ್ಫೆಕ್ಟಾಗಿ ಮಾಡಿಕೊಳ್ಳ್ರಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಗಣಿತದ ಲೆಕ್ಕಕ್ಕೆ ಸಂಬಂಧಪಟ್ಟಂಥ ಟ್ರಿಕ್ಸನ್ನು ನಿಮಗೆ ತಿಳಿಸಿಕೊಡಲಿದ್ದೇನೆ. ದಯವಿಟ್ಟು ಯಾರು ನನ್ನ ಚಾನಲ್ಗೆ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡ್ರಿ, ಅವರು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you, ಧನ್ಯವಾದಗಳು.